ಮಾಂಗಲ್ಯ ದೋಷ ಏನಾದ್ರು ಇತ್ತು ಅಂತಂದರೆ, ಅಂದರೆ ಮಾಂಗಲ್ಯ ದೋಷ ಇತ್ತು ಅಂತಂದರೆ ಗಂಡನಿಗೆ ತೊಂದರೆ ಆಗುವಂಥದ್ದು ಏನಾದ್ರು ಇತ್ತು ಅಂತಂದರೆ ಅದನ್ನು ಪರಿಹಾರವನ್ನು ಹೇಳಿ ಅದನ್ನು ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಯಜಮಾನರು ತುಂಬ ಚೆನ್ನಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ, ಆಯುಷ್ಯವಂತರಾಗಿರ್ತಾರೆ, ಐಶ್ವರ್ಯವಂತರಾಗಿರ್ತಾರೆ. ಇದನ್ನು ನೀವು ಮಾಡ್ಕೊಳ್ಳಿ. ಆ ತಂತ್ರ ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ತುಂಬ ಸರಳವಾದ ತಂತ್ರ. ಇಂಥ ಮಾಂಗಲ್ಯ ದೋಷ ಸಾವಿರಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ನೀವು ಸರಳವಾಗಿ ಮಾಡ್ಕೊಳ್ಳಿ ಮನೇಲಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತವೆ. ಕೇಳ್ಕೊಳ್ಳಿ, ನಂಗೆ ಇಂಥದ್ದು ಆಗಬೇಕು, ಅದು ಹೆಂಗಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೀನು ನಂಬಿದ್ದೀನಿ, ನೀನು ನಿನ್ನ ಮಡ್ಲಿಗೆ ಹಾಕಿದ್ದೀನಿ, ನೀನು ಸರೆಂಡರ್ ಆಗಿಬಿಟ್ಟಿದ್ದೀನಿ ನಾನು, ನೀನು ಹೆಂಗೆ ಮಾಡಿಸ್ತೀನಿ ಹಂಗೆ ಮಾಡ್ತೀನಿ ಅಂತ ನೀವು ದೇವ್ರಿಗೆ ಹೇಳ್ಬಿಡಿ, ಅದಾಗತ್ತೆ. ಏಕಾಗ್ರತೆ ಆಯ್ತಲ್ಲ, ಏಕಾಗ್ರತೆಯ ಕೊರತೆ ಇತ್ತು ಅಂತಂದರೆ, ಕಾನ್ಸಂಟ್ರೇಷನ್ ಪ್ರಾಬ್ಲಮ್ ಇತ್ತು ಅಂತಂದರೆ ಭಾಳ ಜನಕ್ಕೆ ಏನು ಫೋಕಸ್ ಮಾಡೋದಕ್ಕೆ ಆಗಲ್ಲ. ಏನೊಂದು ಕೆಲಸ ಮಾಡ್ತಾ ಬಿಟ್ಬಿಡ್ತಾರೆ, ಮತ್ತು ಇನ್ನೊಂದು ಏನೋ ಕೆಲಸ ಮಾಡ್ತಾರೆ, ಇನ್ನೇನು ಏನೋ ಕೆಲಸ ಮಾಡೋದು ಇನ್ನೇನೋ ಯೋಚನೆ ಮಾಡ್ತಾ ಇರ್ತಾರೆ, ಕಾನ್ಸಂಟ್ರೇಷನ್ ಇರಲ್ಲ. ಇದನ್ನು ನಾನಾ ರೀತಿಯಿಂದ ಸಮಸ್ಯೆಗಳನ್ನು ಉಪಯೋಗ ಅನುಭವಿಸ್ತಾ ಇರ್ತಾರೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, Vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚೇದ್ಮಿಷ್ಟು ಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಂತಂದರೆ, ಏಕಾಗ್ರತೆ ಆಯ್ತಲ್ಲ, ಏಕಾಗ್ರತೆಯ ಕೊರತೆ ಇತ್ತು ಅಂತಂದರೆ, ಕಾನ್ಸಂಟ್ರೇಷನ್ ಪ್ರಾಬ್ಲಮ್ ಇತ್ತು ಅಂತಂದರೆ ಭಾಳ ಜನಕ್ಕೆ ಏನು ಫೋಕಸ್ ಮಾಡೋದಕ್ಕೆ ಆಗಲ್ಲ. ಏನೊಂದು ಕೆಲಸ ಮಾಡ್ತಾ ಬಿಟ್ಬಿಡ್ತಾರೆ, ಮತ್ತು ಇನ್ನೊಂದು ಏನೋ ಕೆಲಸ ಮಾಡ್ತಾರೆ, ಇನ್ನೇನು ಏನೋ ಕೆಲಸ ಮಾಡೋದು ಇನ್ನೇನೋ ಯೋಚನೆ ಮಾಡ್ತಾ ಇರ್ತಾರೆ, ಕಾನ್ಸಂಟ್ರೇಷನ್ ಇರಲ್ಲ. ಇದನ್ನು ನಾನಾ ರೀತಿಯಿಂದ ಸಮಸ್ಯೆಗಳನ್ನು ಉಪಯೋಗ ಅನುಭವಿಸ್ತಾ ಇರ್ತಾರೆ. ಅದಕ್ಕೆ ಇವರು ಜ್ಞಾನ ಮುದ್ರೆಯನ್ನು ಮಾಡಬೇಕು ಮತ್ತು ಗುಂ ಬೂದುಗುಂಬಳಕಾಯಿಯನ್ನು ತಿನ್ನಬೇಕು. ಬೂದುಗುಂಬಳಕಾಯಿಯನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಏಕಾಗ್ರತೆ ಬರುತ್ತೆ, ಕಾನ್ಸಂಟ್ರೇಷನ್ ಬರುತ್ತೆ. ಮಕ್ಕಳಿಗೂ ಕೂಡ ಓದೋದಕ್ಕೆ ಕಾನ್ಸಂಟ್ರೇಷನ್ ಬರಬೇಕು ಅಂತಂದರೆ ಬೂದುಗುಂಬಳಕಾಯಿಯ ರಸವನ್ನು ಸೇವನೆ ಮಾಡಿ. ಅದನ್ನು ಇದನ್ನು ಮಿಕ್ಸಿಲಿ ಹಾಕ್ಬಿಟ್ಟು ಆಡಿಸಿ ಅದನ್ನು ಸೋಸಿ, ಸೋಸದೆ ಇನ್ನೂ ಒಳ್ಳೆಯದು. ಭಾಳಷ್ಟು ಜನ ಮಕ್ಕಳು ಕುಡಿಯಲ್ಲ, ಸೋಸಿ ಕುಡಿ, ಇನ್ನೇನು ಮಾಡೋದಕ್ಕಾಗುತ್ತೆ ಅನಿವಾರ್ಯ. ದೊಡ್ಡವರು ನೀವು ಹಂಗೆ ಸೇವನೆಯನ್ನು ಮಾಡಿ, ಸೋಸಬೇಡಿ, ಹಂಗೆ ಕುಡೀರಿ. ಜೊತೆಗೆ ಜ್ಞಾನ ಮುದ್ರೆಯನ್ನು ಮಾಡಿ ನೋಡಿ. ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇನ್ನು ಕೇವಲ ಹದಿನೈದು ನಿಮಿಷಗಳ ಕಾಲ ಮಾಡಿದ ಏಕಾಗ್ರತೆ ಕೊರತೆ ಹೊರಟೋಗ್ಬಿಡುತ್ತೆ. ಅದೆಲ್ಲ ಮಾಡಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದು ಆಗುತ್ತೆ. ಇದು ವಿಶೇಷವಾದ ಮುದ್ರೆಯ ವಿಚಾರ.
ಯಾವುದು ನಮಗೆ ಕೆಲಸ ಆಗುತ್ತೋ ಅದನ್ನು ನಾವು ನಮ್ಮ ಕೈಯೇ ಮಾಡಬೇಕು. ಯಾವುದು ನಮ್ಮ ಕೈಯಲ್ಲಿ ಆಗೋದಿಲ್ವಾ ಅದನ್ನು ನಾವೇನು ಮಾಡಬೇಕು, ದೇವರಿಗೆ ಸರೆಂಡರ್ ಮಾಡಬೇಕು. ನೋಡಪ್ಪ, ಇದು ನಮ್ಗೆ ಆಗಲ್ಲ. ಎಕ್ಸಾಂಪಲು, ಒಬ್ಬ ಬಡ ಕುಟುಂಬದಲ್ಲಿ ಬಂದಿರ್ತಾನೆ. ಅವರಪ್ಪ ಅದ ತಂದೆ ಮಗನಿಗೆ ಎಷ್ಟು ಅಂತಂದರೆ ಒಂದು ಚಿಕ್ಕದು ಒಂದು ಸೈಟು ತೊಗೊಂಡಲ್ಲಿ ನಮ್ಮ ಬಾಡಿಗೆ ಮನೇಲೇ ಇರ್ತಾನೆ. ಅಂದರೆ ಅವನು ಇಡೀ ಜೀವಮಾನ ಒಂದು ಅರವತ್ತು ವರ್ಷ ಇದ್ದಾನೆ ಅಂತಂದರೆ ನಾನು ಒಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಸಂಪಾದನೆ ಮಾಡಿದ್ದೀನಿ ಅಂತ ಮಗನಿಗೆ ಹೇಳ್ತಾನೆ. ನಾನೇನು ಮಾಡೋಕ್ಕಾಗಿಲ್ಲ, ನಾನು ಮಾಡ್ತಾ ಇರೋದು ಕೂಲಿ ಕೆಲಸ ಅಂತ. ಅಪ್ಪ ಮಾಡೋಕ್ಕಾಗಿಲ್ಲ, ಮಗನೂ ಇಪ್ಪತ್ತರಿಂದ ಮೂವತ್ತು ಲಕ್ಷ ಸಂಪಾದನೆ, ಒಂದು ನಲ್ವತ್ತು ಲಕ್ಷ ಸಂಪಾದನೆ ಮಾಡ್ಬೋದು. ಆದರೆ ಮಗ ಏನು ಮಾಡ್ತಾನೆ ಅಂತಂದರೆ ಕೋಟ್ಯಾಧೀಶ್ವರ ಆಗ್ತಾನೆ. ಯಾವುದೋ ಬಿಸ್ನೆಸ್ ಮಾಡ್ತಾನೆ, ಏನೋ ಒಂದು ಮಾಡ್ತಾನೆ, ಸಕ್ಸಸ್ ಆಗ್ತಾನೆ, ಕೋಟ್ಯಾಧೀಶ್ವರ ಆಗ್ತಾನೆ. ಹೆಂಗಾಗ್ತಾನೆ? ಅದು ಆಗಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಅಪ್ಪ ಮಾಡಿದ್ದು ಮಗ ಮಾಡೋಕ್ಕಾಗಲ್ಲ ತಾನೆ. ಬಟ್ ಇವನು ಮಗ ಮಾಡಿದ್ದಾನೆ ಅಂತಂದರೆ ಹೆಂಗೆ? ಇವನು ಸಂಕಲ್ಪ ಮಾಡಿರ್ತಾನೆ, ನಾನು ಈ ಥರ ದೊಡ್ಡ ಶ್ರೀಮಂತ, ನಮ್ಮ ಅಪ್ಪನ ಕಷ್ಟ ಇದೆ, ನನಗೆ ನನಗೆ ನಾನು ಆ ಥರ ಇರಬಾರದು ಅಂತ ಸಂಕ ಗದ್ದ ಅಗಾಧವಾದಂಥ ಅಖಂಡವಾದಂಥ ಒಂದು ಸಂಕಲ್ಪವನ್ನು ಮಾಡಿರ್ತಾನೆ. ಅದಕ್ಕೆ ಅದನ್ನು ಯೂನಿವರ್ಸ್ ತಂದುಕೊಡುತ್ತೆ. ಅದನ್ನು ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೊತ್ತಲ್ಲ, ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿನಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ. ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಾದಂಥ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ ಆರು ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ, ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಅದಕ್ಕೆ ನಮ್ಗೆ ಯಾವ ಕೆಲಸ ನಮ್ಮ ಕೈಯಲ್ಲಾಗ ಮಾಡೋಕೆ ಆಗಲಿಲ್ವ, ಯೂನಿವರ್ಸ್ಗೆ ಸರೆಂಡರ್ ಮಾಡಿಬಿಡ್ಬೇಕು. ನಿನಗೆ ಮಾಡಿಬಿಟ್ಟಿದ್ದೀನಿ, ನೀನು ಮಾಡಪ್ಪ ಅಂತ.
ನೀವು ಯೂನಿವರ್ಸ್ಗೆ ನಾನೆಲ್ಲ ಕೆಲಸ ಮಾಡಿದ್ದೀನಿ, ನೀನು ಮಿಕ್ಕಿದ್ದು ಮಾಡು ಅಂತಂದರೆ ಅದು ನಿಮ್ಗೆ ಬಂದೇ ಬಿಡುತ್ತೆ. ಹೆಂಗೆ ಬರುತ್ತೆ ಅಂತಂದರೆ, ಈಗ ಅಮ್ಮ ಎಷ್ಟು ಅದ್ರ ಮೇಲೆ ನಂಬಿಕೆ ಇಟ್ಕೋಬೇಕು. ನೀವು ನಂಬಿಕೆ ಇಟ್ಕೊಳ್ಳಿಲ್ಲ ಅಂತಂದರೆ ಕೆಲಸ ಅಸಾಧ್ಯ. ಎಕ್ಸಾಂಪಲ್ ಹೆಂಗೆ ಅಂತ, ನೀವು ಅಮೆಜಾನ್ನಲ್ಲಿ ಏನೋ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ರೆ ಅದು ನಿಮ್ಗೆ ಬರುತ್ತಲ್ವಾ, ಬಂದೇ ಬರುತ್ತೆ ಅಂತ ನಂಬಿಕೆ ಇರುತ್ತೆ ನಿಮಗೆ, ಬಂದೇ ಬಿಡುತ್ತೆ. ಅದೇ ಥರ ನೀವು ದೇವ್ರ ಮೇಲೆ ನಿಮಗೆ ಆಗದೇ ಇರೋಂಥ ಕೆಲಸವನ್ನು ಭಗವಂತನಿಗೆ ಅದ್ರ ಬಗ್ಗೆ ಅದ್ರ ಸ್ವಲ್ಪ ಒಂಚೂರು ಕೆಲಸ ಮುಂದುವರಿಸ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟು ಭಗವಂತನ ಮಡಲ್ಗೆ ಹಾಕ್ಬಿಡಿ, ನಿಮ್ಗೆ ಹೆಂಗೋ ಆಗ್ಬಿಡುತ್ತೆ. ಸರೆಂಡರ್ ಆಗಿಬಿಡ್ಬೇಕು. ಯಾವುದು ನಮ್ಮ ಕೈಲಿಲ್ವೋ ಅದು ಭಗವಂತನಿಗೆ ಹೇಳ್ಕೋಬೇಕು, ಮಿಕ್ಕಿದೆಲ್ಲ ನೀವೇ ಮಾಡ್ಕೋಬೇಕು. ನಿಮ್ಗೆ ಯಾವ್ದಾಗಲ್ವೋ, ಏ ನಾನು ಎಷ್ಟೊಂದು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದಾರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿ, ಅವರಪ್ಪ ಒಂದು ಇನ್ನೂ ಬಾಡಿಗೆ ಮನೇಲಿರ್ತಾನೆ, ಬಟ್ ಇವ್ರು ಕಟ್ಬಿಟ್ಟಿರ್ತಾರೆ, ದೊಡ್ಡ ಬಿಸ್ನೆಸ್ ಮೆನ್ಗಳಾಗಿರ್ತಾರೆ. ತುಂಬ ಅಪ್ಪ ಬೆಟ್ಟು ಏನೂ ಓದಿರಲ್ಲ, ಬಟ್ ಮಗ ತುಂಬ ಪಿ ಎಚ್ ಡಿ ಮಾಡಿ ದೊಡ್ಡ ಒಂದು ಹುದ್ದೆಲ್ಲಿರ್ತಾನೆ, ಐದಾರು ಲಕ್ಷ ಸಂಬಳ ಬರ್ತಾ ಇರ್ತಾನೆ, ಒಂಥರ ಸಿ ಇ ಒ ಆಗ್ಬಿಟ್ಟಿರ್ತಾನೆ. ಈ ಥರದ್ದಾಗತ್ತೆ. ಯಾಕೆ ಅಂತಂದರೆ ಇವನು ಸಂಕಲ್ಪ ಮಾಡ, ನಾನು ಹೆಂಗೋ ನಂಗೆ ಗೊತ್ತಿಲ್ಲ, ಅದು ನಂಗೆ ಬೇಕು ಅಂತ ಯೂನಿವರ್ಸ್ಗೆ ಸರೆಂಡರ್ ಹಾಕ್ಬಿಟ್ಟು ಆ ಸಂಕಲ್ಪ ಮಾಡಿ ಬಿಟ್ಬಿಟ್ಟಿದ್ದೆ, ಅದಾಗುತ್ತೆ. ನೀವು ಆ ಥರ ಮಾಡಿ ನಿಮಗೂ ಕೆಲಸ ಆಗುತ್ತೆ. ಗೊತ್ತಿಲ್ಲ, ಕೇಳ್ಕೊಳ್ಳಿ, ನಂಗೆ ಇಂಥದ್ದು ಆಗಬೇಕು, ಅದು ಹೆಂಗಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೀನು ನಂಬಿದ್ದೀನಿ, ನಿನ್ನ ನಿನ್ನ ಮಡ್ಲಿಗೆ ಹಾಕಿದ್ದೀನಿ, ನೀನು ಸರೆಂಡರ್ ಆಗಿಬಿಟ್ಟಿದ್ದೀನಿ ನಾನು, ನೀನು ಹೆಂಗೆ ಮಾಡಿಸ್ತೀನಿ ಹಂಗೆ ಮಾಡ್ತೀನಿ ಅಂತ ನೀವು ದೇವ್ರಿಗೆ ಹೇಳ್ಬಿಡಿ, ಅದಾಗತ್ತೆ. ನೀನು ಮಾಡಿಸ್ಕೊಳ್ಳಪ್ಪ, ನಾನು ಮಾಡಿದ್ದೀನಿ, ಏನು ಬೇಕಾದ್ರೂ ನನ್ನ ಪ್ರಾಣ ಬೇಕಾದ್ರೆ ನಾನು ಕೊಡೋಕೆ ನಾನು ಸಂಕಲ್ಪ ಮಾಡಿದ್ದು ಆಗಬೇಕು, ನೀನು ಮಾಡಿಸ್ಕೊ, ನನ್ನ ಕೈಲಿ ಅದು ಅಸಾಧ್ಯ ಅದು, ಬಟ್ ಮಾಡಿಸ್ಕೊಂಡ್ರೆ ಅದು ಆಗ್ಬಿಡುತ್ತೆ ಅಲ್ಲ. ಇದು ಈ ಇವತ್ತಿನ ಒಂದು ವಿಶೇಷವಂತ ವಿಚಾರ. ಮಾಂಗಲ್ಯ ದೋಷ ಏನಾದ್ರು ಇತ್ತು ಅಂತಂದರೆ, ಅಂದರೆ ಮಾಂಗಲ್ಯ ದೋಷ ಇತ್ತು ಅಂತಂದರೆ ಗಂಡನಿಗೆ ತೊಂದರೆ ಆಗುವಂಥದ್ದು ಏನಾದ್ರು ಇತ್ತು ಅಂತಂದರೆ ಅದನ್ನು ಪರಿಹಾರವನ್ನು ಹೇಳಿ ಅದನ್ನು ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಯಜಮಾನರು ತುಂಬ ಚೆನ್ನಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ, ಆಯುಷ್ಯವಂತರಾಗಿರ್ತಾರೆ, ಐಶ್ವರ್ಯವಂತರಾಗಿರ್ತಾರೆ. ಇದನ್ನು ನೀವು ಮಾಡ್ಕೊಳ್ಳಿ. ಆ ತಂತ್ರ ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಅಂದರೆ ಇನ್ನು ತಡ ಮಾಡದೆ ನಾವು ಮಾಂಗಲ್ಯ ದೋಷದ ವಿಚಾರವನ್ನು ತಿಳ್ಕೊಳ್ಳೋಣ. ಮಾಂಗಲ್ಯ ದೋಷ ಗಂಡನಿಗೆ ಬಂತು ಅಂತಂದರೆ ಏನು ಮಾಡಬೇಕು? ನೀವೇನು ಮಾಡಬೇಕು, ಒಂದು ಬಾಳೆ ಎಲೆಯನ್ನು ತೆಗೆದುಕೊಳ್ಳಿ, ಒಂದು ತಟ್ಟೆ ತಗೊಳ್ಳಿ, ಅದು ಅದ್ರ ಮೇಲೆ ಅದು ಬಾಳೆ ಎಲೆ, ನಿಮ್ಮ ಕು ಸ್ವಲ್ಪ ಕುಂಕುಮ ತೆಗೆದುಕೊಂಡು ನೀವು ತಾಳಿಯನ್ನು ತೆಗೆದುಕೊಳ್ಳಿ. ಕತ್ತಲ್ಲೇ ಇರಲಿ ತಾಳಿ, ತೆಗೆದುಕೊಂಡು ಹಿಂಗೆ ತಟ್ಟೆ ಇರುತ್ತೆ, ಆ ತಟ್ಟೆಯ ಮೇಲ್ಗಡೆ ಬಾಳೆ ಎಲೆ ಇರುತ್ತೆ, ಅದರಲ್ಲಿ ಕುಂಕುಮವನ್ನು ಹಾಕಿ ಸ್ವಲ್ಪ ಎಷ್ಟು ಸರಿ ಸಂಕಲ್ಪ ಮಾಡ್ಕೊಂಡು ಹಾಕೋಬೇಕು. ನನಗೆ ಮಾಂಗಲ್ಯ ದೋಷ ಏನೇ ಇತ್ತು ಅಂತ ಸಂಪೂರ್ಣ ಹೊರಟೋಗ್ಲಿ ಅಂದ್ಬಿಟ್ಟು ನೀವು ಒಂದು ಮೂರು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಅದಕ್ಕೆ ಕುಂಕುಮವನ್ನು ಹಾಕಿ, ಆ ಕುಂಕುಮ ತಾಳಿ ಮೇಲೆ ಬಿದ್ದು ಅದು ಕೆಳಗಡೆ ಚೆಲ್ಲಿರುತ್ತೆ, ಗೊತ್ತಲ್ಲ. ಆಮೇಲೆ ತಾಳಿಯನ್ನು ಕಣ್ಣಿಗೆ ಒತ್ಕೊಂಡು ನೀವು ಒಳಗಡೆ ಹಾಕ್ಕೊಳ್ಳಿ ಒಂದು. ಆಮೇಲೆ ನೀವೇನು ಮಾಡಿ ಅಂತಂದರೆ ಆ ಒಂದು ಇದಕ್ಕೆ ಕುಂಕುಮವನ್ನು ನೀವು ನಿಮ್ಮ ಒಂದು ಯಜಮಾನರಿಗೆ ಇಡಬೇಕು ಪ್ರತಿನಿತ್ಯ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಸಾಲದವರು ಮನೆ ಹತ್ರ ಬ ಬರ್ತೀನಿ ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು ಎಂ ಬಿ ಎ ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, ಇಪ್ಪತ್ತು ವರ್ಷದಿಂದ ಹಾಗೆ ಇದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಮೂರು ಅಮಾವಾಸ್ಯೆ ಕಳೆದು ಆರು ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ನಿಮ್ಮ ಒಂದು ಯಜಮಾನರಿಗೆ ಇಡಬೇಕು ಪ್ರತಿನಿತ್ಯ. ಇದು ಇಟ್ಟು ಜೊತೆಗೆ ಆ ಕುಂಕುಮಕ್ಕೆ ದೇವರ ದೇವಸ್ಥಾನದಿಂದ ಸಹಸ್ರಾರ್ಚನೆ ಮಾಡಿರೋಂಥ ಕುಂಕುಮ ಅಥವಾ ಕುಂಕುಮಾರ್ಚನೆ ಮಾಡಿರೋಂಥದ್ದು ಮಿಕ್ಸ್ ಮಾಡಿ ನೀವು ಇಟ್ಕೋಬೇಕು, ಗೊತ್ತಾಯ್ತಲ್ಲ. ಅದಾದ ನಂತರ ಅದಕ್ಕೆ ನೀವೇನು ಮಾಡ್ತೀರಾ, ಅದನ್ನು ನೀವು ಇಪ್ಪತ್ತೊಂದು ಸರಿ ನೀವು ಕು ತಾಳಿಗೆ ತಾಳಿ ಮೇಲೆ ನೀವು ಕುಂಕುಮಾರ್ಚನೆಯನ್ನು ಮಾಡಿ ಗಂಡ ಏನೇ ದೋಷ ಇದ್ದರೂ ಹೊಟ್ಟೋಗ್ಲಿ ತಾಯಿ ಅಂತ ಜಗನ್ಮಾತೆ ಜಗದೀಶ್ವರಿ ಪಾರ್ವತಿ ದೇವಿಯನ್ನು ಕೇಳ್ಕೊಳ್ಳಿ. ಆಮೇಲೆ ಕುಂಕುಮ ತಾಳಿ ಮೇಲೆ ಬೀಳುತ್ತೆ ಮತ್ತು ಅದ್ರ ಮೇಲೆ ಬೀಳುತ್ತೆ, ಅದನ್ನು ಒಂದು ಒಂದು ಕಡೆ ಎತ್ತಿ ಇಟ್ಕೊಳ್ಳಿ. ಅದಕ್ಕೆ ನೀವು ನೀವೇನು ಮಾಡಿ ಅಂತಂದರೆ ಈ ಸಹಸ್ರಾರ್ಚನೆ ಮಾಡಿರ್ಥ ಕುಂಕುಮವನ್ನು ಮಿಕ್ಸ್ ಮಾಡಿ ನೀವು ಇಟ್ಕೊಳ್ಳಿ, ನಿಮ್ಮ ಯಜಮಾನ್ರಿಗೂ ಕೂಡ ಇಡಿ, ಗೊತ್ತಲ್ಲ. ಈ ಬಾಳೆ ಎಲೆ ಮೇಲೆ ಇಟ್ಟಿರ್ತೀರಲ್ಲ, ಇದಕ್ಕೆ ನೀವೇನು ಮಾಡಿ ಅಂತಂದರೆ ಬಾಳೆಹಣ್ಣನ್ನು ಬಾಳೆ ಎಲೆಯ ಮೇಲೆ ಬಾಳೆಹಣ್ಣನ್ನು ಇಟ್ಟು, ಗೊತ್ತಲ್ಲ, ಇಟ್ಟು ನೀವು ಅದನ್ನು ವೀಳ್ಯದೆಲೆ ವೀಳ್ಯದೆಲೆ ಅಡಿಕೆ ಇರುತ್ತೆ, ಅದನ್ನು ಬಾಳೆದೆಲೆ ಮೇಲೆ ವೀಳ್ಯದೆಲೆ ಅಡಿಕೆ ಮತ್ತು ಬಾಳೆಹಣ್ಣನ್ನು ಇಟ್ಟು ಇದನ್ನು ದಾನವನ್ನಾಗಿ ಎಲ್ಲಿಗೆ ಅಂತಂದರೆ ಹಸುವಿಗೆ ತಿನ್ನೋದಕ್ಕೆ, ಗೋಗ್ರಾಸ ಅಂತ ಕರೀತಾರೆ. ಅದಕ್ಕೆ ನೀವೇನು ಮಾಡೋ, ಹಸುವಿಗೆ ತಿನ್ನಿಸಬೇಕು. ಎಂಥ ದೋಷ ಇತ್ತು ಅಂತ ಸರ್ ಅಂತ ಹೇಳ್ಕೊಳ್ಳುತ್ತೆ, ಅದು ನಿಮ್ಮ ದೋಷ ಪರಿಹಾರ ಆಗ್ತಾ ಬರುತ್ತೆ. ಹೌದಲ್ಲ? ಅದನ್ನು ಮಾಡ್ಕೊಳ್ಳಿ. ತುಂಬ ಸರಳವಾದ ತಂತ್ರ. ಎಂಥ ಮಾಂಗಲ್ಯ ದೋಷ, ಸಾವಿರಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ನೀವು ಸರಳವಾಗಿ ಮಾಡ್ಕೊಳ್ಳಿ ಮನೇಲಿ, ಬಟ್ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಯಾರ್ಯಾರಿಗೆ ಯಾವ್ಯಾವ ಹೆಣ್ಮಕ್ಳಿಗೆ ಮಾಂಗಲ್ಯ ದೋಷ ಇದೆಯೋ ಅಥವಾ ಯಜಮಾನರಿಗೆ ಹುಷಾರು ತಪ್ಪುವಂಥದ್ದು, ಆವಾಗವಾಗ ಬಿಸ್ನೆಸ್ ಲಾಸ್ ಆಗುವಂಥದ್ದು, ತೊಂದರೆ ಆಗ್ತಾಯಿತ್ತು ಅಂತಂದರೆ ನೀವು ಈ ತಂತ್ರವನ್ನು ಮಾಡ್ಕೊಳ್ಳಿ. ಮತ್ತು ನಾನು ಸಂಕಲ್ಪವನ್ನು ಮಾಡ್ತೀನಿ, ನಿಮ್ಮ ಹೆಸರು ನಿಮ್ಮ ಯಜಮಾನರ ಹೆಸರನ್ನು ಬರೆದು ಕಮೆಂಟ್ ಮಾಡಿ ನನಗೆ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ. ಮತ್ತು ನೀವು ಕಮೆಂಟ್ ಮಾಡಿ ಕಳಿಸಿ ನಿಮ್ಮ ಹೆಸರನ್ನ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ. ಗೊತ್ತಲ್ಲ? ಅಷ್ಟು ಮಾಡಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದ ತಂತ್ರದ ವಿಚಾರ. ಕ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ನಾನು ಜನವರಿಯಲ್ಲಿ ನಾನು ಈ ಒಂದು ಇದನ್ನು ಮಾಡಿದೆ. ಸುಮಾರು ಒಂದು ಐದಾರು ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ, ಗೊತ್ತಲ್ಲ? Aishwarya matrimony, W W dot Aishwarya matrimony dot com ಅಂತಂದರೆ ನಮ್ಮದಲ್ಲಿ ನೀವು ಅಲ್ಲೂ ಕೂಡ ನೀವು ನಿಮ್ಮ ಒಂದು ಮಾಹಿತಿಯನ್ನು, ನಿಮ್ಮ ಫೋಟೋ ಇದನ್ನೆಲ್ಲ ಹಾಕ್ಬೋದು. ಜೊತೆಗೆ ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಅಲ್ಲೂ ಕೂಡ ಹಾಕ್ಬೋದು. ನೇರವಾಗಿ ಬಂತು ಅಂತ ಅಂದರೆ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ನಾವು ಕೊಡ್ತೀವಿ. ಇಂಥ ಕಡೆ ಹುಡುಗಿ ಇದೆ, ಇಂಥ ಕಡೆ ಹುಡುಗ ಇದೆ ಅಂತ ನೀವು ರಿಜಿಸ್ಟ್ರೇಷನನ್ನು ಮಾಡಿಸಿ. ಮತ್ತು ಡಾಕ್ಟ್ರು, ಇಂಜಿನಿಯರು, ಒಳ್ಳೆ ಬಿಸ್ನೆಸ್ ಮೆನ್ನು, ಪ್ರೊಫೆಷನ್ಸು, ಮತ್ತು I ಟಿಲಿರುವಂಥವ್ರು, ಎಲ್ಲ ಥರದ್ದು ಜನಗಳು, ಮತ್ತು ವಧು ಮತ್ತು ವರರು ಕೂಡ, ಹೆಣ್ಮಕ್ಳು ಕೂಡ ಕೆಲಸಕ್ಕೆ ಹೋಗುವಂಥವ್ರು, ಮತ್ತು ತುಂಬ ಚೆನ್ನಾಗಿ ಓದಿರೋವಂಥವ್ರು, ಒಳ್ಳೆ ಸಂಸ್ಕಾರವಂತರು ನಮ್ಮ ಹತ್ರ ಬರ್ತಾರಲ್ಲ, ಗುರುಗಳೇ ನಾವೊಂದು ಹೆಣ್ಣು ಮದುವೆ ಆಗ್ತಾಯಿಲ್ಲ ನೋಡಿ, ಗುರುಗಳೇ ನಮ್ಮ ನಮ್ಮ ದೊಡ್ಡಪ್ಪನ ಮಗಳಿಗೆ, ನಮ್ಮ ಚಿಕ್ಕಪ್ಪನ ಮಗಳಿಗೆ ಮದುವೆ ಆಗ್ತಾಯಿಲ್ಲ ನೋಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಂಥದ್ದೆಲ್ಲ ಮಾಹಿತಿಯನ್ನು ಕಲೆ ಮಾಡಿ ಒಬ್ರಿಗೆ ಅನುಕೂಲ ಆಗಲಿ ಅಂತ ನಾವು ಇದನ್ನು ಮಾಡಿದ್ದೀವಿ. ನೀವು ಈ ಒಂದು ನಮ್ಮ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿತ ಐಶ್ವರ್ಯ ಮಾಹಿತಿ ಕೇಂದ್ರ, ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಅದು ಮಾಹಿತಿಯನ್ನು ನೀವು ಆಫೀಸ್ಗೆ ಫೋನ್ ಮಾಡಿ ಕೇಳಿ, ತುಂಬ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಇದು, ಯಾಕಂದರೆ ಭಾಳ ಸಂಗಾತಿಯನ್ನು ಹುಡ್ಕೋದು ಸುಮ್ಮನೆ ಸಾಮಾನ್ಯ ಅಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಇದೊಂದು ತುಂಬ ಸಹಾಯ ಆಗುತ್ತೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ಮದುವೆ ಆಗೇ ಆಗುತ್ತೆ, ಮಾಡ್ಕೊಳ್ಳಿ. ಎಲ್ಲ ಕ್ಯಾಟಗರಿ ಅಂತ ಜನಗಳು ಈ ಇದು ಎಲ್ಲ ಕ್ಯಾಟಗರಿ ಜನಗಳು ಕೂಡ ನಮ್ಮ ಒಂದು ಇದಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ಸಮುದಾಯದ ಜನಗಳು ಕೂಡ ಬರ್ತಾರೆ. ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಅಥವಾ ನಿಮ್ಮ ಕಡೆಯವರಿಗೆ ಮದುವೆ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.